ಕಾಂಗ್ರೆಸ್ ಶಾಸಕರ ಜೊತೆಗಿನ ಸಂಪರ್ಕ ಶುದ್ಧ ಸುಳ್ಳು. ನಾವು ಯಾವುದೇ ಆಪರೇಷನ್ ಕಮಲ ಮಾಡ್ತಾ ಇಲ್ಲ. ನಮ್ಮ ಶಾಸಕರನ್ನೇ ಕೆಲವರು ಆಪರೇಷನ್ ಮಾಡ್ತಾ ಇದ್ದಾರೆ. ಕೆಲವರು ಬಿಜೆಪಿ ಶಾಸಕರಿಗೆ ಆಮಿಷ ಒಡ್ಡುತ್ತಿದ್ದಾರೆ. ಹೀಗಾಗಿ ನಮ್ಮ ಶಾಸಕರೆಲ್ಲ ಒಟ್ಟಾಗಿದ್ದೇವೆ, ಲೋಕಸಭೆಗೆ ತಯಾರಿ ನಡೆಸ್ತಾ ಇದ್ದೇವೆ ಹೊರತು ಬೇರೇನಿಲ್ಲ. ಟಿವಿ ಫೈವ್ಗೆ ದೆಹಲಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹೇಳಿಕೆ ನೀಡಿದ್ದಾರೆ. ಎಸ್ ಟಿವಿ ಫೈವ್ಗೆ ದೆಹಲಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತಂದ್ರೆ ಕಾಂಗ್ರೆಸ್ ಶಾಸಕರ ಜೊತೆಗಿನ ಸಂಪರ್ಕ ಏನಿದೆಯಲ್ಲ ಅದೆಲ್ಲ ಶುದ್ಧ ಸುಳ್ಳು. ನಾವು ಯಾವುದೇ ರೀತಿಯಾದಂತಹ ಆಪರೇಷನ್ ಕಮಲ ಮಾಡ್ತಾ ಇಲ್ಲ. ನಮ್ಮ ಶಾಸಕರನ್ನೇ ಕೆಲವರು ಆಪರೇಷನ್ ಮಾಡ್ತಾ ಇದ್ದಾರೆ, ಕೆಲವರು ಬಿಜೆಪಿ ಶಾಸಕರಿಗೆ ಆಮಿಷ ಒಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಶಾಸಕರೆಲ್ಲ ನಾವು ಒಗ್ಗಟ್ಟಾಗಿದ್ದೇವೆ, ಲೋಕಸಭೆ ತಯಾರಿಯನ್ನ ನಡೆಸ್ತಾ ಇದ್ದೇವೆ ಹೊರತು ಆಪರೇಷನ್ ಕಮಲ ಅದೆಲ್ಲ ಏನು ಮಾಡ್ತಾ ಇಲ್ಲ ಅಂತ ಟಿವಿ ಫೈವ್ಗೆ ದೆಹಲಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸ್ವಾತಿ ಚಂದ್ರಶೇಖರ್ ಚಿಟ್ಚಾಟ್ ನಡೆಸಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ನಮ್ಮ ಜೊತೆ ರಾಜ್ಯಾಧ್ಯಕ್ಷರಾದಂತಹ ಯಡಿಯೂರಪ್ಪನವರಿದ್ದಾರೆ. ಸರ್, ಒಂದು ವಿಚಾರ ಏನು ಅಂದ್ರೆ, ಹೋದ ವಾರ ತುಮಕೂರಿನಲ್ಲಿ ನಡಿಬೇಕಾಗಿದ್ದಂತಹ ಸಭೆ ರದ್ದಾಗಿದ್ರಿಂದ ಅಮಿತ್ ಶಾ ಅವರು ನಿಮ್ಮನ್ನ ಇಲ್ಲಿ ಉಳ್ಕೊಳ್ಳೋಕೆ ಹೇಳಿದ್ರು ಅಂತ ಹೇಳಿದ್ರಿ. ಆದ್ರೆ ಅಮಿತ್ ಶಾ ಅವರು ದೆಹಲಿಯಲ್ಲಿ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಯಾಕೆ ಮುಂದೆ ಹಾಕ್ತಾ ಇದ್ದೀರಿ?
ಅಲ್ಲ, ಯಾತಕ್ಕೆ ಅಂತ ಹೇಳಿದ್ರೆ ನಮ್ಮ ಬಿ ಜೆ ಪಿಯ ಶಾಸಕರನ್ನು ಹಣದ ಆಮಿಷ ಒಡ್ಡಿ ಮಂತ್ರಿ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಕೆಲವ್ರನ್ನ ಕಾಂಟ್ಯಾಕ್ಟ್ ಮಾಡುವಂಥ ಪ್ರಯತ್ನ ಜೆ ಡಿ ಎಸ್ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ನೂರ್ನಾಲ್ಕು ಜನ ಒಂದು ಕಡೆ ಇರಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಅದಕ್ಕೆ ಪ್ರತಿಯಾಗಿ ನೀವು ಕೂಡ ಆಪರೇಷನ್ ಕಮಲ ಏನಾದ್ರೂ ನಡೆಸ್ತಿದ್ದೀರಾ?
ಈಗ ನಮಗೇನು ಸಂಬಂಧ ಇಲ್ಲ, ನಾವು ನೂರ್ನಾಲ್ಕು ಜನ ವಿರೋಧ ಪಕ್ಷದಲ್ಲಿದ್ದು ಕೆಲಸ ಮಾಡುವಂಥದ್ದು ಅಷ್ಟೆ.
ಆದ್ರೆ ಈಗ ಈಗ ಹೇಗೆ ಸಂಕ್ರಾಂತಿ ಹಬ್ಬಕ್ಕೆ ಪರ್ವಕಾಲ ಶುರು ಆಗುತ್ತೋ, ಬಿಜೆಪಿಗೂ ಪರ್ವಕಾಲ ಶುರು ಆಗ್ತಾ ಇದೆ ಅನ್ನೋದು ದೆಹಲಿಯಲ್ಲಿ ಇರುವಂತಹ ಒಂದು ಸೋರ್ಸಸ್ಗಳ ಮಾಹಿತಿ.
ಅದಕ್ಕೆ ನಾನೇನು ಉತ್ತರ ಕೊಡಲಿ? ಡೆಲ್ಲಿಲಿರೋ ಸುದ್ದಿಗಳು ಇದ್ದರೆ ಒಳ್ಳೆಯದು, ನಂದೇನು ಅಭ್ಯಂತರ.
ಆದ್ರೆ ಈಗ ಒಂದು ಸೂಟ್ ಕೇಸ್ ರಾಜಕಾರಣ ಮಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ತೀವ್ರವಾದಂತ ವಾಗ್ದಾಳಿ ನಡೆಸಿದ್ದಾರೆ.
ಹೌದು, ಸೂಟ್ ಕೇಸ್ ರಾಜಕಾರಣ ಮಾಡ್ತಿರೋದು ಕುಮಾರಸ್ವಾಮಿ ಅವರು. ಯಾಕೆಂದ್ರೆ ಅವ್ರ ಸರ್ಕಾರ ಇದೆ, ನಮ್ಮ ಶಾಸಕರನ್ನ ಸೆಳೆಯುವಂಥ ಮಂತ್ರಿಗಿರಿ ಕೊಡ್ತೇವೆ, ದುಡ್ಡು ಕೊಡ್ತೇವೆ ಅಂತ ಪ್ರಯತ್ನ ಮಾಡ್ತಿರುವಂಥದ್ದು ಕುಮಾರಸ್ವಾಮಿ ಅವರೇ ಹೊರತು ನಾವಲ್ಲ.
ಆದ್ರೆ ಯಾವಾಗ ಇವಾಗ ಬೆಂಗಳೂರಿಗೆ ಹೋಗ್ಬೇಕು ಅಂತ ಯಾವಾಗ ಸರ್ ಪ್ಲಾನ್ ಆಗಿರೋದು?
ಅಲ್ಲ, ಈಗ ನಾವು ನೂರ್ನಾಲ್ಕು ಜನ ಒಗ್ಗಟ್ಟಾಗಿ ಇಲ್ಲಿರಬೇಕು ಅಂತ ಯೋಚನೆ ಮಾಡಿದ್ದೇವೆ. ಮುಂದದನ್ನು ನಾನು ತಿಳಿಸ್ತೇನೆ ನಾನು ನಿಮಗೆ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಯಡಿಯೂರಪ್ಪನವರ ಮಾತುಗಳು. ನೂರ ನಾಲ್ಕು ಜನರನ್ನ ಒಟ್ಟಾಗಿ ಇಟ್ಕೊಳ್ಬೇಕು ಅಂತ ನಾವು ದೆಹಲಿಯಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ನಮ್ಮ ಶಾಸಕರನ್ನ ಸೆಳೆಯುವಂತಹ ಕೆಲಸದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಿರತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆಪರೇಷನ್ ಜೆಡಿಎಸ್ ಮತ್ತು ಆಪರೇಷನ್ ಕಾಂಗ್ರೆಸ್ ಆಗುತ್ತೆ ಅಂತ ನೋಡೋಣ ಮುಂದೆ ಯಾವ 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 ರೀತಿಯಾದಂತಹ ಬೆಳವಣಿಗೆಗಳನ್ನ ಇದು ಪಡ್ಕೊಳ್ಳುತ್ತೆ ಅಂತ. ವಿಡಿಯೋ ಜರ್ನಲಿಸ್ಟ್ ಆಶೀಶ್ ಜೊತೆ ಸ್ವಾತಿ ಚಂದ್ರಶೇಖರ್, ಟಿವಿ ಫೈವ್, ನವದೆಹಲಿ.